Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Our hearts beat to the city streets. We began to feel the fire. We rise like
ಹೋಗು, ಡ್ಯಾಡಿ ಕರಿತಿದ್ದಾರೆ, ಹೋಗು ಕರೀರಿ ಅವನ್ನ. ಮೈ ಹತ್ರ ಬಂದು ಕುತ್ಕೊಂಡಿದ್ದಾನೆ ಅಂದ್ರೆ ಅವನ್ನ ಇದು ಕೂದಲು ಹತ್ತವೆ. ಬಿಸ್ಕೆಟ್ ತರ್ರಿ ಇವತ್ತು, ಒಂದು ಬಿಸ್ಕೆಟ್ ಖಾಲಿಯಾಗಿದ್ದಾವೆ. ಅವ್ರ ಹತ್ರ ಹೋಗಿ ಅಂದರೆ ಮುದ್ದು ಮಾಡಿಸ್ಕೊ ಮಾಡಿಸ್ಕೊಳಲ್ಲ, ಅಂದರೆ ನಿಂತ್ಕೊಂತಾನೆ, ಅವ್ರಿಗೆ ಇದು ಮಾಡಲ್ಲ. ನನಗೆ ಹಂಗಲ್ಲ, ಮೈ ಮೇಲೆಲ್ಲ ಇದು ಮಾಡಿ ನನ್ನನ್ನು ಕೆಡಗಿ ಎಲ್ಲ ಮಾಡ್ತಾರೆ. ನನಗೆ ಅವ್ರ ಕಾಲು ನೋವಾದಾಗಿಂದ ನಾನು ಒಂಚೂರು ಹತ್ರ ಹೋಗೋದಿಲ್ಲ. Hello, welcome back to the channel Krupa Malnad. ನಾನು ಕೃಪಾ. Good morning. ಇಲ್ಲ ಇಲ್ಲ, ಸಾಕು. ಹ್ಞೂ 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 ಖುಷಿ ಖುಷಿ ಖುಷಿ. Good morning, good morning, good morning. ಇವತ್ತು ಯಾಕೋ ರಂಗೋಲಿ ಎಲ್ಲ ಹಾಳು ಮಾಡಿಲ್ಲ, ಚೆನ್ನಾಗೇ ಇಟ್ಟಿದ್ದಾನೆ. ನಮ್ಗೆ ತುಂಬ ಚೆಂದಾಗಿದ್ದಾನೆ. ನಾನು ಪದೇ ಪದೇ ರೀ ಬಂದ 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 ನಮ್ಮ ಮನೆಯವ್ರು ಜೋರು ಮಾಡಿದ್ರೆ ಅವರನ್ನ ಕಾರನ್ನ ಇಡೀ ಸುತ್ತರ್ಸಿ ಸುತ್ತರ್ಸಿ ಒಳಗೆ ಬಂದು ಕುತ್ಕೊಂತಾನೆ. ಹೊರಗೆ ಹೋದ ಅಂದ್ರೆ ಇನ್ನು ಹಿಡಿಯೋಕ್ಕಲ್ಲ. ಹೋದ್ನಾ? ಹೊರಗೆ ಹೋದ ಅಂದ್ರೆ ಇನ್ನು ಬರೋದು ಎಷ್ಟೊತ್ತಿಗೋ ಬರ್ತಾನೆ. ಇಲ್ಲಿ ಆಟ ಆಡ್ತಿರ್ತಾನೆ, ನಾನು ಕರೆದ್ರೆ ಬರೋದಿಲ್ಲ. ಇಲ್ಲ ಹೋದ ಹೋದ ಬಿಡಿ ಅವನು. ಇವತ್ತು ಬಿಸ್ಕೆಟ್ ತರ್ರಿ. Good morning. ನಮ್ಮ ಮನೆಯವರು ಊರಿಗೆ ಹೊರಟರು ರೀ. ಕಾರ್ ಒಳಗೆ ನಿಲ್ಲಿಸ್ಬೇಕ್ರಿ ಇವತ್ತು. ಕಾರ್ ಹೊರಗೆ ತೆಗ್ದಿದ್ದು ಹಾಗೆ ಇದೆ. ನಿನ್ನೆ ಒಂಚೂರು ಕಾರ್ ವಾಶ್ ಮಾಡಿದೆ, ಅಂದರೆ ಹೊರಗಡೆ ಅಷ್ಟೇ ವಾಶ್ ಮಾಡಿದೆ. ವಾಶಿಗೆ ಕೊಡ್ಲಾ ಕೊಡ್ಲಾ ಅಂತಿದ್ದಾರೆ, ಎಂತ ಮಾಡ್ತಾರೆ? ವಾಶಿಗೆ ಕೊಡ್ತೀರಾ? ಯಾಕೋ ಥಂಡಿ ಆದಂಗೆ ಅನ್ನಿಸ್ತಾ ಇದೆ. ಹೊರಗಡೆ ಕಸ ಹೊಡ್ಕೊಂಡಿಲ್ಲ, ಒಳಗಡೆ ಕಸ ಹೊಡೆದೆಲ್ಲ ಆಯಿತು. ಅವರು ಟೀ ಕುಡಿದ್ರು, ಹಾಗೆ ಅವರು ಹೊರಟರು. ಈಗ ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆಮೇಲೆ ಚಪಾತಿ ಮಾಡಿ ಬೆಂಡೆಕಾಯಿ ಆಲೂಗಡ್ಡೆ ಹಾಕಿ ಪಲ್ಯ ಮಾಡು ಅಂತಿದ್ದಾರೆ. ನಂಗೆ ಅದು ಯಾಕೋ ಬೇಡ ಅನಿಸ್ತಾ ಇದೆ. ಬೇರೆ ಏನಾದರೂ ಚಪಾತಿ ಇದು ತಾಲಿಪಟ್ಟು ಮಾಡಲಾ ನೋಡ್ತಾ ಇದ್ದೀನಿ. ತಾಲಿಪಟ್ಟು ಮಾಡಿ ಕಾಯಿ ಚಟ್ನಿ ಮಾಡಲಾ ಅಂತ. ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ದು ಕಾಯಿ ಬಂದಿದೆ, ಆ ಕಾಯಿ ಕೂಡ ತುರಿಬೇಕು. ಮೂರು ಕಾಯಿ ಬಂದಿದೆ, ಹಾಗಾಗಿ ಅದನ್ನು ತುರಿದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಬೇಕು. ಅದೇ ಸುಮಾರು ದಿನ ಆಗಿಬಿಡುತ್ತೆ. ಒಂದು ಸ್ವಲ್ಪ ಫ್ರೀಝರಲ್ಲಿ ಇಟ್ಕೊತೀನಿ, ಒಂಚೂರು ಫ್ರಿಜ್ಜಲ್ಲಿ ಇಡ್ತೀನಿ. ನಾವು ಫ್ರಿಜ್ಜಲ್ಲಿ ಖಾಲಿ ಆಗದೆ ಇದ್ದರೆ, ಇವಾಗ ಖಾಲಿ ಆಗದೆ ಇದ್ದರೆ ಒಂಥರ ವಾಸನೆ ಆದಂಗೆ ಆಗ್ಬಿಡುತ್ತೆ. ಫ್ರೀಝರಲ್ಲಿ ಇಟ್ಟರೆ ವಾಸನೆ ಆಗಲ್ಲ. ಹಾಗಾಗಿ ನಾನು ಎರಡು ಕಾಯಿ ಫ್ರೀಝರಲ್ಲಿ ಇಡ್ತೀನಿ ತುರಿದು, ಒಂದು ಕಾಯಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಬೇಕಾದಾಗ ಬೇಕಾದಾಗ ಹಿಂಗೆ ತಕ್ಕೊಂಡು ಹಂಗೆ ಮಾಡ್ತೀನಿ. ಎಂತದ್ರಿ? ಹಾಂ, ಅಲ್ಲಿ ಇಲ್ಲಿ ಬಿದ್ದಿರೋ ಅಡಿಕೆ ಆರ್ಸ್ಕೊಬಂದು ಬಂದು ಅಲ್ಲೊಂದು ಚೀಲ ಇಟ್ಕೊಂಡಿರ, ಆ ಚೀಲಕ್ಕೆ ಹಾಕ್ತಾ ಇದ್ದಾರೆ. ನಿನ್ನೆನೋ ಒಂದು ಊಟ ಮಾಡ್ಬೇಕಿದ್ರೆ ನಂಗೆ ಕೊಟ್ಟರು, ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಇದೆ ಇಡು ಅಂತ ಹೇಳಿ. ಇಟ್ಟಿಲ್ಲ ಅದನ್ನು, ಅಲ್ಲೇ ಇಟ್ಟಿದ್ದೀನಿ.
ಹಾಲು ಎಲ್ಲರೂ ತಗೊಳ್ತೀವಿ.
ಹಾಂ, ಹೆಪ್ಪಿಗೂ ಬೇಕು ಹಾಲು. ಕತ್ತೆ ನೋಡಿದ್ರೆ ಸಾಕು ನಮ್ಮ ಸಿಂಬ ಆ ಥರ ಗಲೀಜು ಮಾಡಿದ್ದಾನೆ. ಇವತ್ತು ರಂಗೋಲಿ ಒಂಚೂರು ಹಾಳು ಮಾಡಿಲ್ಲ ನೋಡಿರಿ. ಇವತ್ತೇ ಫಸ್ಟ್ ಟೈಮ್ ಅನಿಸುತ್ತೆ ನಾ ಹಾಕಿರೋ ರಂಗೋಲಿ. ಈ ಕಡೆದು ಒಂಚೂರು ಹಾಳಾಗಿದೆ, ಆ ಕಡೆ ಹಾಗೆ ಇದೆ. ಭಾಳ ಚಳಿ ಇದೆ ಇವತ್ತು. ಚಳಿ ಕಸಣ ಅನಿಸ್ತಾ ಇದೆ ಎಲ್ಲಾದರೂ ಒಲೆ ಮುಂದೆ ಕೂತ್ಕೊಂಡು.
ಅದೇನೋ ಅಂತಾರೆ ನೋಡ್ರಿ, ಬೆಣ್ಣೆ ಕರ್ಗದ್ ಬಿಸಿಗೆ ಅಂತ. ಅವ್ರು ಕರೆದ್ರೆ ಬರ್ತಾನೆ, ನಾನು ಕರೆದ್ರೆ ಎಂಟು ಗಂಟೆ ತನಕ ಆಟ ಆಡಿಸ್ತಾನೆ. ಎಲ್ಲಿಗೆ ಹೋಗಿ ಬಂದೆ? ಹಾಂ ಶಿಂಬ, ಎಲ್ಲಿಗೆ ಹೋಗಿ ಬಂದೆ? ಡ್ಯಾಡಿ ಕರೆದ ತಕ್ಷಣ ಬರ್ತೀಯಲ್ಲ? ಹಾ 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 ಹಾ.
ಬೆಳಗ್ಗೆ ತಿಂಡಿ ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಯಾಕೆ ಒಂದು ಬೇರೆ ಥರ ಮಾಡೋಣ ಅಂತೇಳಿ ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀನೋ ಅದೇ ಥರ ನಾನು ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಅನ್ನನ ಚೆನ್ನಾಗಿ ಕುದಿಬೇಕು, ಅದಕ್ಕೆ ಉಪ್ಪು ಹಾಕಿ ಆನಂತರ ರಾಗಿ ಹಿಟ್ಟನ್ನು ಹಾಕ್ತೀನಿ. ಅಕ್ಕಿ ಹಿಟ್ಟು ಬದಲು ರಾಗಿ ಹಿಟ್ಟನ್ನು ಹಾಕ್ತೀನಿ. ಬರೀ ನೀವು ರಾಗಿ ಹಿಟ್ಟು ಹಾಕಿ ಕೂಡ ಮಾಡ್ಬೋದು. ಹಂಗೆ ಹಾಕಿದ್ರೆ ಏನು ಗೊತ್ತಾ, ಒಂಥರ ಮಣ್ಸು ಮಣ್ಸು ಅಂತೀವಿ, ಒಂಥರ ಮಣ್ಣು ಮಣ್ಣು ಥರ ಅನಿಸುತ್ತೆ. ಹಾಗಾಗಿ ಈ ಥರ ಮಾಡಿದ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತೀನಿ.
ಚಪಾತಿ ಮಾಡೋಣ ಅಂದ್ಕೊಂಡೆ ಅಲ್ಲ, ಚಪಾತಿಗೆ ಬೆಂಡೆಕಾಯಿ ನೋಡಿದೆ, ಬೆಂಡೆಕಾಯಿ ಒಂದು ಸ್ವಲ್ಪ ಇದೆ, ಹಾಗಾಗಿ ಬದನೆಕಾಯಿ ಜಾಸ್ತಿ ಇದೆ. ನಮ್ಮ ಗಿಡದಲ್ಲೂ ಕೂಡ ಬಿಟ್ಟಿದ್ದಿತ್ತು. ಟೊಮೆಟೊ ಹಣ್ಣು ಎರಡು ಸಿಕ್ತು ಇವತ್ತು ಕೊಯ್ಕೊಂಬಂದೆ. ಎಂತ ಹೇಳೋಣ ಅಂದ್ಕೊಂಡೆ ಅಲ್ಲ, ಏನೋ ಒಂದು ವಿಡಿಯೋ ಶುರು ಮಾಡ್ತೀನಿ, ಏನೋ ಹೇಳಬೇಕು ಅಂತ, ಅದನ್ನು ಬಿಟ್ಟು ಬೇಕೆ ಬಾಕಿ ಎಲ್ಲ ಮಾತಾಡಿರ್ತೀನಿ. ಹಾಂ, ರಾಗಿ ರೊಟ್ಟಿ ಮಾಡಿ ತುಂಬ ದಿನ ಆಗಿತ್ತು ರಾಗಿ ರೊಟ್ಟಿ ಮಾಡಿದೆ. ಹಾಂ, ಏನಂದರೆ ನಾನು ಕೆಲವೊಂದು ವಿಡಿಯೋಗಳಲ್ಲಿ ನೋಡ್ತೀನಿ, ರಾಗಿ ಮುದ್ದೆನೂ ಕೂಡ ಅನ್ನ ಹಾಕಿ ಮಾಡ್ತಾರೆ. ಅದು ಯಾಕೆ ಹಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಎಲ್ಲಿ ನೋಡಿದ್ದೆ ನಾನು ಅಂದರೆ, ಈಗ ವಿಡಿಯೋಗಳಲ್ಲಿ ನೋಡ್ತೀನಿ. ಮುಂಚೆ ನಮ್ಮೂರಲ್ಲಿ ರೋಡು ಕೆಲಸ ಮಾಡೋದಕ್ಕೆ ಬಂದಿದ್ದರು. ರೋಡು ಅಲ್ಲ ಅದು, ಇದನ್ನು ಟೆಲಿಫೋನ್ ಇದನ್ನು ತೆಗೆಯೋದಕ್ಕೆ, ಗುಂಡಿ ತೆಗೆಯೋದಕ್ಕೆ ಬಂದಿದ್ದರು. ಅವರು ನಮ್ಮನೆ ಎದುರುಗಡೆನೆ ಅಡುಗೆ ಮಾಡ್ಕೊತಾ ಇದ್ದರು. ಆಮೇಲೆ ಏನಾದರೂ ರುಬ್ಬೋದಿದ್ರೆ ನಮ್ಮನೆ ಕಲ್ಲಲ್ಲೇ ರುಬ್ಬೋರು, ಅಥವಾ ಏನಾದರೂ ಬೇ ರುಬ್ಕೊಡಿ ಅಂತ ಹೇಳಿದ್ರೆ ನಮ್ಮಮ್ಮ ಮಿಕ್ಸಿಲು ಮಾಡಿ ಕೊಡೋರು ಒಂದೊಂದ್ಸಲ. ಅವರು ನಾನು ಮುದ್ದೆ ಮಾಡಿದ್ದನ್ನು ನೋಡಿದ್ದೆ. ನಂಗೆ ಆ ಥರ ಈ ರೋಡ್ ಸೈಡಿಗೆಲ್ಲ ಅಡುಗೆ ಮಾಡ್ತಾರಲ್ಲ, ಅದು ನೋಡೋಕೆ ಒಂಥರ ಖುಷಿ ಅನಿಸುತ್ತೆ. ಆವಾಗ ಅವರು ಅನ್ನ ಹಾಕಿನೇ ಮುದ್ದೆ ಮಾಡೋರು, ಇಷ್ಟಿಷ್ಟು ದೊಡ್ಡ ಮುದ್ದೆ ಮಾಡೋರು. ಅಪ್ಪ, ನಾನೇ ಆ ಮುದ್ದೆ ನಿಮ್ಗೆ ಮೂರು ದಿನ ಊಟ ಮಾಡಲ್ಲ, ಒಂದು ಮುದ್ದೆ ತಿಂದರೆ. ನಾನು ಇಷ್ಟು ಮುದ್ದೆ ತಿಂದರೆ ಅನ್ನ ಊಟ ಮಾಡಲ್ಲ, ನಂಗೆ ಒಂಥರ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ. ಅವ್ರು ಅನ್ನ ಹಾಕಿ ಮುದ್ದೆ ಮಾಡೋರು, ಅವ್ರು ಹಾಗೆ ಅಂತೆ ಮಾಡೋದು. ಅದು ಹೊಟ್ಟೆಗೆ ಒಂಥರ ಹೊಟ್ಟೆ ಗಟ್ಟಿ ಅಂತನೋ ಏನೋ ಅಂತ ಅಂದಿದ್ರು ಅವರು. ಯಾವುದೋ ಬೇರೆ ಭಾಷೆ ಮಾತಾಡ್ತಾಯಿದ್ರು, ತಮ್ಮ ಮಲ್ಲಿ ಮಲಯಾಳಿ ಅಲ್ಲ, ಸಾರಿ, ಇದು ತೆಲುಗು ತೆಲುಗು ಮಾತಾಡೋರು ಅವರು. ಅವ್ರಿಗೆ ಅಷ್ಟು ಕನ್ನಡನೂ ಬರ್ತಿರಲಿಲ್ಲ. ಹಾಗೆ ಒಟ್ಟು ನಾವು ಹೀಗೆ ಮಾಡೋದು ಅಂತ ಅವ್ರು ಹೇಳಿದರು. ಆವಾಗ ನಂಗೆ ಅದು ಅರ್ಥ ಆಗಿತ್ತು ಅವ್ರು ಹೇಳಿದ್ದು. ಏನು ಹೇಳಿದ್ರನ್ನೋ ನನಗೂ ನೆನಪಿಲ್ಲ ಈಗ. ಪಾಪ ಸಣ್ಣ ಸಣ್ಣ ಮಕ್ಕಳೆಲ್ಲ ಕಟ್ಕೊಂಡು ಪಾಪ ರೋಡ್ ಸೈಡಿಗೆ ಮಲಗೋರು, ಜೀವನ ಹಾಗೆ ಅಲ್ಲ. ನಮ್ಮನೇಲಿ ಯಾಕೋ ಟೀ ಇವತ್ತು ಹೆಚ್ಚಿಗೆ ಬೇಡ ಅಂತ ಇಷ್ಟೇ ಕುಡಿದು ಹೋಗಿದ್ದಾರೆ ಅವರು. ಈಗ ಟೀ ಕುಡಿಯೋದು ತುಂಬ ಕಮ್ಮಿ ಮಾಡಿದ್ದಾರೆ. ಇಲ್ಲಾಂದರೆ ಮನೆಗೆ ಬಂದರೆ ಒಂದು ಫಸ್ಟ್ ಒಂದು ಸಲ ಟೀ ಮಾಡು ಅನ್ನೋರು. ಈಗ ಯಾಕೋ ಟೀ ಮಾಡು ಅನ್ನೋದಿಲ್ಲ, ತುಂಬ ಕಮ್ಮಿ ಮಾಡಿದ್ದಾರೆ. ಅದೇ ಆ ತಿಂಡಿ ಮಾಡೋಣ ಈ ತಿಂಡಿ ಮಾಡೋಣ ಅಂತ ಕೊನೆಗೆ ರಾಗಿ ರೊಟ್ಟಿಗೆ ಬಂದಿದ್ದೀನಿ. ರಾಗಿ ರೊಟ್ಟಿಗೆ ಏನು ಗೊತ್ತಾ, ನಾನು ಅನ್ನನ ಅನ್ನ ಅನ್ನ ಸ್ವಲ್ಪ ಗಟ್ಟಿ ಇತ್ತು, ನಾನು ಮಿಕ್ಸಿ ಹಾಕಿ ಹಾಕಬೇಕಾಗಿತ್ತು. ಮಿಕ್ಸಿ ಮಾಡಿ ಹಾಕಿದ್ರೆ ಏನು ಗೊತ್ತಾ, ಭಾಳ ರೊಟ್ಟಿ ಆಗಿಬಿಡುತ್ತೆ. ಸಂಜೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಮಧ್ಯಾಹ್ನನೂ ಚಪಾತಿ ಹಿಟ್ಟು ಕಲಸಿ ಇಟ್ಟಿದ್ದಿದ್ದೆ ನೆನೆ ಇದು, ಅದಕ್ಕೇ ಮತ್ತೆ ಅತ್ಲಾಗೆ ಎಂತಕ್ಕೆ ಮೂರೊತ್ತು ಚಪಾತಿ ತಿನ್ನೋದು ಅಂತ ಹೇಳಿ ರಾಗಿ ರೊಟ್ಟಿನೇ ಮಾಡೋಣ ಅಂತ ರಾಗಿ ರೊಟ್ಟಿ ಮಾಡಿದೆ. ರಾಗಿ ತಾಲಿಪಟ್ಟು ಮಾಡೋಣ ಅಂತಲೂ ಅಂದ್ಕೊಂಡವಳು, ಅದು ಮತ್ತೆ ಯಾಕೋ ಗೊತ್ತಿಲ್ಲ ರಾಗಿ ರೊಟ್ಟಿಗೆ ಬಂದು ನಿಲ್ತು ತಿಂಡಿ. ಈಗ ಅದಕ್ಕೆ ಬದನೆಕಾಯಿ ಪಲ್ಯ ಮಾಡ್ತೀನಿ. ನಮ್ಮ ಗಿಡದಲ್ಲೇ ಬದನೆಕಾಯಿ ಸುಮಾರು ಸಿಕ್ಕಿದೆ, ಅದರದ್ದೇ ಪಲ್ಯ ಮಾಡ್ತೀನಿ. ಗುರೆಳ್ಳು ಪುಡಿನೂ ಇಲ್ಲ, ಖಾಲಿಯಾಗಿದೆ, ಅದನ್ನು ಕೂಡ ಹುರ್ಕೋಬೇಕು. ನಾನು ಹಿಂಗೆ ತುಂಬ ಈಗ ವಿಡಿಯೋ ನೋಡಿ ನೋಡಿ ಮಾಡ್ತೀನಲ್ಲ, ಅದರಲ್ಲಿ ಅವರು ಪಾಪ ಚೌಳಿಕಾಯಿ ಪಲ್ಯ ಮಾಡೋದು ತೋರಿಸಿದ್ರು. ನಾನೊಂದು ಎರಡು ಮೂರು ದಿನದಿಂದ ಅನ್ಕೊಂತ ಇದ್ದೆ, ನಿನ್ನೆ ಸಂತೆಗೆ ಹೋಗ್ಬೇಕಿತ್ತು, ನಿನ್ನೆ ಸೋಮವಾರ ಆಗಿತ್ತು, ನಮ್ಮನೆಯವ್ರು ಸಂತೆಗೆ ಹೋಗಲೇ ಇಲ್ಲ. ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ತರಕಾರಿ ಎಲ್ಲ ತರಕ್ಕೆ. ಅವ್ರಿಗೇನೋ ಕೆಲಸ ಇತ್ತು ಅಂತ ತುಂಬ ಅಲ್ಲ, ನಿನ್ನೆ ಶಿವಮೊಗ್ಗ ಹೋಗಿದ್ರು ಅವರು. ರಾ ಬಂದಾಗೆ ರಾತ್ರಿ ಏಳುವರೆ ಎಂಟು ಗಂಟೆ ಏನೋ ಆಗಿತ್ತು. ನಾನು ಅವ್ರನ್ನ ಬಿಟ್ಟೆ ತಿಂಡಿ ತಿನ್ನೋಣ ಅಂತ ಚಪಾತಿ ಉತ್ಕೊಂಡು ಚಪಾತಿ ತಿನ್ನೋಕ್ಕಿನ್ನೇ ನಾನು ತಟ್ಟೆ ಇಡ್ತಾ ಇದ್ದೆ, ಯಾಕಂದ್ರೆ ನಂಗೆ ಅಷ್ಟು ಹಸಿವಾಗ್ಬಿಟ್ಟಿತ್ತು. ನಾನು ಮಧ್ಯಾಹ್ನನೂ ಎರಡು ಚಪಾತಿ ತಿಂತೀನಿ, ಇಷ್ಟೇ ಅನ್ನ ಊಟ ಮಾಡ್ತೀನ. ಹಾಗಾಗಿ ನಿನ್ನೆ ಒಂದೇ ಚಪಾತಿ ತಿಂದು ಒಂದು ಸ್ವಲ್ಪ ಮಾತ್ರ ಅನ್ನ ಊಟ ಮಾಡಿದ್ದೆ. ಅವ್ರು ಬರೋದ್ರೊಳಗೆ ಊಟ ಮಾಡ್ಕೊಬಿಡೋಣ ಅಂತ ಊಟ ಮಾಡೋಕೆ ಹೊರಟೆ, ಅಷ್ಟೊತ್ತಿಗೆ ಅವರು ಬಂದರು ಕೊನೆಗೆ. ಆಮೇಲೆ ಇಬ್ಬರು ಒಟ್ಟಿಗೆ ಊಟ ಮಾಡಿದ್ವಿ. ಅದರಲ್ಲಿ ನನಗೆ ಸುಮ್ಮನೆ ನಾನು ನಿನ್ನೆ ಹಿಂಗೆ ವಿಡಿಯೋ ನೋಡ್ತಾ ಇದ್ರದ್ದು ಚೌಳಿಕಾಯಿ ಪಲ್ಯ ಮಾಡೋದನ್ನು ತೋರಿಸಿದ್ರು, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಸಿಕ್ಕರೆ ಇನ್ನು ಹೆಂಗಿದ್ರು ಚೌಳಿಕಾಯಿ ಸಿಗುತ್ತೆ, ಈಗ ಸೀಸನ್ ಅದು ಚೌಳಿಕಾಯಿ ಸೀಸನ್ನು, ಒಂದಿನ ಮಾಡ್ಬೇಕು ತಂದು. ನನಗೆ ಅದನ್ನು ಹಾಕಿ ಚೌಳಿಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಬೇಕು. ಪಾ ಏನು ಚೆನ್ನಾಗಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ, ಮಾಡಿ ನೋಡಿ ಯಾರಾದರೂ. ನಾವು ಅದನ್ನೆಲ್ಲ ತರೋದೇ ಇಲ್ಲ, ನಮ್ಮಲ್ಲಿ ಸಂಡಿಗೆಗೆ ಮಾತ್ರ ಯೂಸ್ ಮಾಡೋದು ಚೌಳಿಕಾಯಿನ. ನಾವು ಇಲ್ಲಾಂದರೆ ಪಲ್ಯ ಗಿಲ್ಯ ಏನೂ ಮಾಡಲ್ಲ. ಎಣ್ಗಾಯಿ ಪಲ್ಯನೂ ಚೆನ್ನಾಗಾಗುತ್ತೆ, ಎಲ್ಲದೂ ಪಲ್ಯ ಚೆನ್ನಾಗಾಗುತ್ತೆ. ಒಗ್ಗರಣೆ ಪಲ್ಯ ನಾನು ನೋಡಿದ್ದೀನಿ ಒಂದು ಥರ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ಗುರೆಳ್ಳು ಬೇರೆ ಹುರಿದು ಇಟ್ಕೊಂಡಿದ್ರು, ಆಮೇಲೆ ಇದು ಶೇಂಗಾ ಪುಡಿ, ಅದೆಲ್ಲ ಬಯಲ್ಸೀಮೆಯವ್ರು ಹಾಗೆಲ್ಲ ಎಲ್ಲದೂ ಬೇರೆ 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 ಥರ ಪುಡಿ ಮಾಡಿ ಹಾಕ್ತಾರೆ. ಅದು ನೋಡ್ಕೊಂಡಿದ್ದೆ ನಾನು. ಅದನ್ನು ಇನ್ನೊಂದು ಸಲ ತಂದಾಗ ಆ ಥರ ಮಾಡಿ ಮಾಡ್ತೀನಿ. ಈಗ ಗುರೆಳ್ಳು ಪುಡಿ ಮಾಡ್ಕೊಂಡ್ಬಿಡ್ತೀನಿ, ಅದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಜನ ಕೇಳ್ತೀರಾ ಹಾಗಾಗಿ.
ಮತ್ತು ನನಗೆ ರೆಗ್ಯುಲರಾಗಿ ಬರೋ ಕಮೆಂಟ್ ಏನಂದರೆ ಅಕ್ಕಿ ರೊಟ್ಟಿದು. ಈಗ ಸ್ವಲ್ಪ ದಿನದಿಂದ ಅಕ್ಕಿ ರೊಟ್ಟಿ ಇದನ್ನು ವೀಡಿಯೋನ ಮಾಡಿ ತೋರಿಸಿ ಅಂತ ಕಮೆಂಟ್ ಬರ್ತಾಯಿದೆ, ನೋಡೋಣ. ಆದರೆ ಖಂಡಿತ ಮಾಡ್ತೀನಿ. ನಾನು ಈ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಪುಟಾಣಿ ತೊಗೊತೀನಿ. ಫಸ್ಟು ಶೇಂಗಾನ ನಾನು ಹುರ್ಕೊತೀನಿ, ಯಾಕಂದರೆ ಅದು ಹುರಿಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ. ಆನಂತರ ಇದಕ್ಕೆ ಗುರೆಳ್ಳು, ಆ ಕಪ್ಪೆಳ್ಳು ಇರುತ್ತೆ ಗೊತ್ತಾ, ಕುರಶಿಣಿ ಎಳ್ಳು ಅಂತ ಹೇಳ್ತಾರೆ, ಅದನ್ನು ಒಂದು ಕಪ್ಪಷ್ಟು ತೊಗೊತೀನಿ. ಇದನ್ನು ಕೂಡ ಜಾಸ್ತಿ ಹಾಕಬೇಡಿ, ಅದು ಒಂಥರ
ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ನಾನು ಶೇಂಗಾ ಒಂದೂವರೆ ತೊಗೊಂಡ್ರೆ ಇದನ್ನು ನಾನು ಒಂದು ತೊಗೊತೀನಿ, ಪುಟಾಣಿ ಒಂದು ತೊಗೊತೀನಿ, ಮೂರೇ. ತುಂಬಾ ಚೆನ್ನಾಗಾಗುತ್ತೆ ಈ ಪಲ್ಯದ ಪುಡಿನ ನೀವು ಮಾಡಿ ಇಟ್ಕೊಳ್ಳಿ. ಎಣ್ಗಾಯಿ ಪಲ್ಯ ಏನೇ ಮಾಡಿದ್ರೂ, ಒಗ್ಗರಣೆ ಪಲ್ಯ ಮಾಡಿದ್ರು ಕೂಡ ಇದೊಂದು ಚೂರು ಪುಡಿನ ಉದುರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಖಾನಾವಳಿಗಳಿಗೆ ಹೋದರೆ ನಿಮಗೆ ಗೊತ್ತಾಗಿರುತ್ತೆ, ಅಲ್ಲಿ ಎಲ್ಲ ಕಾಳು ಪಲ್ಯಗಳಿಗೆ ಕೂಡ ಇದನ್ನೇ ಹಾಕಿರ್ತಾರೆ. ನಮ್ಮ ಗಿಡದಲ್ಲೇ ಬದನೆಕಾಯಿ ಬಿಟ್ಟಿತ್ತು, ಒಂಚೂರು ಹಣ್ಣಾದಂಗೆ ಆಗಿತ್ತು. ಈ ಥರ ಆದರೆ ಏನು ಗೊತ್ತಾ, ಬೀಜ ಒಂಥರ ಬಲ್ತಂಗಿರುತ್ತೆ. ಬದನೆಕಾಯಿ ಹೋಳು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಮಗೆ ಈ ಪಲ್ಯ ಇಷ್ಟ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals they take us higher.
ಈ ಕಡೆ ತರಕಾರಿ ಹೆಚ್ಚೋದ್ರೊಳಗೆ ನೋಡಿ ಶೇಂಗಾ ಇಷ್ಟು ಸಣ್ಣ ಉರಿಲಿ ಹುರಿಬೇಕು ನೀವು, ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ದೊಡ್ಡ ಉರಿ ಹುರಿದ್ರೆ ಏನಾಗುತ್ತೆ ಗೊತ್ತಾ, ಒಳಗಡೆ ಶೇಂಗಾ ಬೇಯೋದಿಲ್ಲ, ಹೊರಗಡೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಶೇಂಗಾ ಬೇಯಲ್ಲ. ಹಾಗಾಗಿ ನೀವು ಯಾವುದನ್ನೇ ಹುರಿಯೋದಿದ್ರೂ ಸಣ್ಣ ಉರಿಲಿ ಹುರ್ಕೊಳ್ಳಿ. ಆನಂತರ ನಾನು ಕುರಶೆಣ್ಣೆ ಎಳ್ಳನ್ನು ಹಾಕಿ ಅದೊಂಚೂರು ಚಟಪಟ ಆದ ನಂತರ ಅದನ್ನು ಆಫ್ ಮಾಡಿಬಿಡ್ತೀನಿ. ಅದನ್ನು ತುಂಬ ಹುರಿಯೋದು ಬೇಡ. ಅದೆಲ್ಲ ತಣ್ಣಗಾದ ನಂತರ ಇದಕ್ಕೆ ಪುಟಾಣಿನ ನಾನು ಮಿಕ್ಸ್ ಮಾಡ್ತೀನಿ. ಹಾಗೆ ನಾನು ಒಂದು ಚೂರೇ ಚೂರು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಇದು ಹಾಕಿದರೂ ಹಾಕ್ಬೋದು, ಹಾಕ್ದೇನೂ ಇರ್ಬೋದು. ಒಂದು ಅರ್ಧ ಲೋಟದಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಇದನ್ನು ಕೂಡ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ. ಇಲ್ಲಾಂದರೆ ನಾನು ಯಾವಾಗಲೂ ಕುರಶೆಣ್ಣೆ ಎಳ್ಳು, ಶೇಂಗಾ, ಪುಟಾಣಿ ಮಾತ್ರ ಹಾಕೋದು. ಇದೆಲ್ಲ ಪೂರ್ತಿ ತಣ್ಣಗಾದ ನಂತರ ಅದನ್ನು ಪುಡಿ ಮಾಡ್ಕೋಬೇಕು. ಹಾಗೆಯೇ ನಾನು ಪಲ್ಯಕ್ಕೆ ರುಬ್ಬೋದಕ್ಕೆ ಹಸಿಮೆಣ್ಸು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೇಕಿದ್ದರೆ ನೀವು ಜೀರಿಗೆ ಹಾಕ್ಕೊಳ್ಳಿ, ನನಗೆ ಜೀರಿಗೆ ಇಷ್ಟ ಆಗೋದಿಲ್ಲ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night.
ನಾನು ಟೀ ಎಲ್ಲ ಕುಡಿಯೋಷ್ಟೊತ್ತಿಗೆ ಇದು ತಣ್ಣಗಾಗಿತ್ತು. ಇದನ್ನು ನಾನೀಗ ನುಣ್ಣಗೆ ಮಿಕ್ಸಿ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಪಲ್ಯದ ಪುಡಿನ. ನೀವು ಒಂದು ಸಲ ಟ್ರೈ ಮಾಡಿ. ತುಂಬ ಸಲ ರೆಸಿ ಶೇರ್ ಮಾಡಿದ್ದೀನಿ. ಯಾವಾಗಾದರೂ ಒಂದೊಂದು ಸಲ ಎಣ್ಗಾಯಿ ಪಲ್ಯ ಮಾಡಿದಾಗ ಕೇಳ್ತಾರೆ. ಮತ್ತು ತುಂಬ ಮಾಡ್ಕೋಬೇಡಿ, ಯಾಕಂದರೆ ಅದೊಂಥರ ವಾಸನೆ ಬಂದಂಗೆ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ಮಾಡಿಕೊಂಡ್ರೆ ನಿಮಗೆ ಆರಾಮಾಗಿ ಒಂದು ಎರಡರಿಂದ ಮೂರು ತಿಂಗಳು ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಕೂಡ ಇರುತ್ತೆ. ಹಾಗೆ ನಾನು ಹೊರಗಡೆನೇ ಇಡ್ತೀನಿ, ಏನೂ ಆಗೋದಿಲ್ಲ. ಯಾಕಂದರೆ ಸಣ್ಣ ಉರಿಲಿ ಚೆನ್ನಾಗಿ ಹುರಿದಿರ್ತೀವಲ್ವ, ಹಾಗಾಗಿ. ಹಾಗೆಯೇ ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಗೆ ಕರಿಬೇವು ಹಾಕಿದ್ದೀನಿ. ಆನಂತರ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು.
Our hearts beat to the city streets.
Began to feel the fire. We rise like tall buildings as the chemicals they take us higher. The night's young and it's just begun. As she puts
ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಕೆಂಪಾದ ನಂತರ ನಾನು ಬದನೆಕಾಯಿನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಆಗಲೇ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಗೊತ್ತಾ, ಹಸಿಮೆಣಸು ಹಾಗೆ ಬೆಳ್ಳುಳ್ಳಿ ಚೂರು ಉಪ್ಪು ಹಾಕಿ. ಉಪ್ಪು ಹಾಕೋದ್ರಿಂದ ಹಸಿಮೆಣಸಿನ ಕಲ್ಲರ್ ಬದಲಾಗೋದಿಲ್ಲ, ಹಸಿರು ಕಲ್ಲರೇ ಇರುತ್ತೆ. ಹಾಗಾಗಿ ಅದನ್ನು ನಾವು ಕೊನೆಗೆ ಹಾಕಬೇಕು. ಫಸ್ಟೇ ನೀವೇನಾದರೂ ಹಾಕಿ ಹುರಿತೀನಿ ಅಂದರೆ ನೀವು ಮನೆ ಒಳಗೆ ಇರೋಕ್ಕೆ ಆಗೋದಿಲ್ಲ, ಅಷ್ಟು ಘಾಟು ಬಂದುಬಿಡುತ್ತೆ. ಹುರಿದಾದ ನಂತರ ನಾನು ಅದಕ್ಕೆ ಚೂರೇ ಚೂರು ಒಣ ಸಾರಿ ಒಣ ಕೊಬ್ಬರಿ ಅಲ್ಲ, ಹಸಿ ಕೊಬ್ಬರಿನ ತರಿ ತರಿಯಾಗಿ ರುಬ್ಬಿ ಹಾಕಿದ್ದೀನಿ. ನೀವು ಹಾಗೆ ಕೂಡ ಹಾಕ್ಬೋದು, ಆದರೆ ಅದೊಂಥರ ಬಾಯಿಗೆ ಸಿಗುತ್ತಲ್ವ, ಅದಕ್ಕೆ ನಾನು ಒಂದು ಚೂರೇ ಚೂರು ರುಬ್ಬಿ ಹಾಕಿದ್ದೀನಿ. ಆನಂತರ ಇದಕ್ಕೆ ಉಪ್ಪು ಹಾಕಿದ್ದೀನಿ, ಹುಳಿ ಹಾಕಿದ್ದೀನಿ, ಹಾಗೆ ಬೆಲ್ಲ ಹಾಕಿ ಸ್ವಲ್ಪ ಗುರೆಳ್ಳು ಪುಡಿ ಹಾಗೆ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ನೀವು ಎಲ್ಲದಕ್ಕೂ ತಿನ್ಬೋದು. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಹಾಗೆ ಚಪಾತಿ ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಮಧ್ಯಾಹ್ನ ಚಪಾತಿಗೂ ಆಗುತ್ತೆ ಅನ್ನೋ ದೃಷ್ಟಿಯಿಂದನೇ ಇದನ್ನು ಮಾಡಿದೆ. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ. ನೀವು ಬದನೆಕಾಯಿ ಬದಲು ಸೇಮ್ ಇದೇ ಥರ ಹೀರೆಕಾಯಲ್ಲಿ ಮಾಡ್ಕೊಳ್ಳಿ, ಹೀರೆಕಾಯಿ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಇನ್ನೊಂದು ಯಾವುದಪ್ಪ ಅಂದರೆ ಹಿ ಇದು ದೊಡ್ಡ ಮೆಣಸು. ದೊಡ್ಡ ಮೆಣಸಿಗಂತೂ ಸೂಪರಾಗಾಗುತ್ತೆ, ಎಲ್ಲದಕ್ಕಿಂತ ದೊಡ್ಡ ಮೆಣಸಿಗೆ ಚೆನ್ನಾಗಾಗುತ್ತೆ. ಹಾಗೆಯೇ ಇವತ್ತು ಬೇಗ ಕೆಲಸ ಆಗಿತ್ತು, ಅದಕ್ಕೆ ಕಾಯಿ ಒಡೆದು ಇಟ್ಕೊಂಡಿದ್ದೀನಿ. ಇದಿಷ್ಟು ಕಾಯಿನ ತುರಿದು ಬಿಡೋಣ ಅಂತ ತುರಿದ್ಬಿಟ್ಟು ಫ್ರೀಝರಲ್ಲಿ ಇಟ್ಕೊತೀನಿ. ನನಗೆ ಒಂದು ಹದಿನೈದು ದಿನಕ್ಕಾಗಷ್ಟು ಕಾಯಿ ಇರುತ್ತೆ. ಫ್ರಿಜ್ಜಲ್ಲಿ ಇಡಬಾರ್ದು, ಫ್ರೀಝರಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಬೇಕಾದಾಗ ಸ್ವಲ್ಪ ಸ್ವಲ್ಪ ತೆಗೆದು ಕೆಳಗಡೆ ಫ್ರಿಜ್ಜಲ್ಲಿ ಒಂದು ಬಾಕ್ಸಲ್ಲಿ ಇಟ್ಕೊತೀನಿ. ನಾನು ಕಾಯಿ ತುರ್ಕೊಂಡು ಬರೋಷ್ಟೊತ್ತಿಗೆ ನೋಡಿ ಪಲ್ಯ ಕೂಡ ಸಣ್ಣ ಉರಿಲಿ ಇಟ್ಟೋಗಿದ್ದೆ, ಆಗಿದೆ. ಕೊನೆಗೆ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಬನ್ನಿ ಈಗ ರಾಗಿ ರೊಟ್ಟಿನ ಮಾಡೋಣ. ನೀವೆಲ್ಲ ಹೇಗೆ ರಾಗಿ ರೊಟ್ಟಿನ ಮಾಡ್ತೀರ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆಗಲೇ ಉಕ್ರುಕಿ ಎಲ್ಲ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದನ್ನು ಈಗ ನಾನು ಚೆನ್ನಾಗಿ ನಾದ್ಕೊಂಡು ಈ ಥರ ಉಳ್ಳೆಗಳನ್ನ ನಾನು ಮಾಡ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun. As she puts her hand in mine.
We wanna chase the night.
ಮನೆ ಹತ್ರ ಕೆಲಸದ ಹುಡುಗ ಏನಕ್ಕೋ ಬಂದಿದ್ದ, ಹಾಗಾಗಿ ಟೀ ಮಾಡು ಅಂದರು ನಮ್ಮ ಮನೆಯವರು. ಅವನಿಗೆ ಟೀ ಮಾಡಿ ಕೊಟ್ಟೆ, ಅವನು ಹೋದ. ಹಾಗೆ ಹಾಲು ತಂದಿದ್ದರು. ಹಾಗೆ ಹೆಪ್ಪಿಗೆ ಕೂಡ ಮೊಸರುಗೆ ಮೊಸರಿಗೆ ಕೂಡ ಹಾಲಿರಲಿಲ್ಲ, ಹಾಗಾಗಿ ಎರಡು ಥರದ ಹಾಲನ್ನು ತಂದಿದ್ದರು. ಆರೆಂಜ್ ಕಲರ್ ಹಾಲಲ್ಲಿ ಹೆಪ್ಪಾಕಿದ್ರೆ ಮೊಸರು ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೇಳ್ತೀನಿ ಗೊತ್ತಾ, ನಂದಿನಿ ಮೊಸರು ಚೆನ್ನಾಗಿರುತ್ತೆ ಅಂತ. ಆದರೆ ಅದೇ ಹಾಲಲ್ಲೇ ಹೆಪ್ಪಾಕಿದ್ರೆ ನಮ್ಮನೆ ಮೊಸರು ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಅದೇ ಅಂಗಡೀಲಿ ತಂದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಟೀ ಎಲ್ಲ ಕುಡಿಯೋದಕ್ಕೆ ಆ ಹಾಲು ಅಷ್ಟು ಇಷ್ಟ ಆಗೋದಿಲ್ಲ, ಒಂಥರ ನನಗೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಅಂದರೆ ಸ್ವೀಟ್ ಅಂಶ ಇರೋದಿಲ್ಲ ಅದರಲ್ಲಿ. ಅದೇ ಈ ಹಾಲಲ್ಲಿ ಒಂಥರ ಸ್ವೀಟ್ ಸ್ವೀಟ್ ಇರುತ್ತೆ. ಅದೇನೋ ನನಗೆ ಹಂಗೆ ಅನಿಸುತ್ತೋ ಅಥವಾ ಎಲ್ಲರಿಗೂ ಹಂಗೋ ಗೊತ್ತಿಲ್ಲ. ಆದರೆ ಕಾಫಿ ಚೆನ್ನಾಗಾಗುತ್ತೆ, ಟೀ ಮಾತ್ರ ನಂಗೆ ಅಷ್ಟು ಇಷ್ಟ ಆಗೋಲ್ಲ. ಹಾಗಾಗಿ ನಾನು ಟೀಗೆ ಮಾತ್ರ ನಾನು ನೀಲಿ ಹಾಲನ್ನೇ ತರಿಸೋದು, ಹೆಪ್ಪಾಕೋದಕ್ಕೆ ಆ ಕಲರ್ ಹಾಲನ್ನು ತರಿಸ್ತೀನಿ. ಹಾಗೆ ನಮ್ಮ ಮನೆಯವ್ರದ್ದು ಕೂಡ ತಿಂಡಿ ಆಯಿತು. ಈಗ ನನ್ನ ಟೈಮ್ ತಿಂಡಿ ತಿನ್ನೋದಕ್ಕೆ. ನನಗೆ ಪಲ್ಯ ಒಂದೇ ಇದ್ದರೆ ಚೆನ್ನಾಗಿ ಅನಿಸಲ್ಲ, ನನಗೇನಾದರೂ ಬಜ್ಜಿ ಇರಬೇಕು, ಇಲ್ಲ ಖಾರ ಚಟ್ನಿ. ಇವತ್ತು ನಾನು ಕರಿಂಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಈ ಎಣ್ಗಾಯಿ ಪಲ್ಯ ತಿನ್ನಬೇಕಿದ್ರೆ ಏನು ಗೊತ್ತಾ, ಸ್ವಲ್ಪ ಮೊಸರು ಹಾಕ್ಕೊಂಡು ಎಣ್ಗಾಯಿ ಪಲ್ಯ ತಿಂದರೆ ಚೆನ್ನಾಗಿರುತ್ತೆ. ಅದು ಊರಿನ ಗಟ್ಟಿ ಮೊಸರು ಆದರೆ ಇನ್ನೂ ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire. We rise like tall buildings as the
ತಿಂಡಿ ಕೆಲಸ ಮುಗೀತು. ಈಗ ಮಧ್ಯಾಹ್ನ ಅಡುಗೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸಾಂಬಾರೇನು ಮಾಡಲ್ಲ, ಇದು ನಿನ್ನೆ ರಾತ್ರಿ ಕಲಸಿರೋದೇ ಗೋಧಿ ಹಿಟ್ಟಿದೆ. ಇಬ್ಬರಿಗೂ ಒಂದೊಂದು ಚಪಾತಿ ಆಗುತ್ತೆ. ಕೇಳಿದೆ ನಮ್ಮ ಮನೆಯವ್ರನ್ನ, ಚಪಾತಿ ಒಂದು ತಿಂತೀರಾ ಎರಡು ತಿಂತೀರಾ ಅಂತ. ಒಂದೇ ಸಾಕು ಅಂದರು ಅವರು. ಯಾಕಂದರೆ ಇವತ್ತು ತಿಂಡಿ ಲೇಟ್ ಆಯಿತು, ಹತ್ತು ಕಾಲಾಗಿತ್ತು ನಾವು ತಿಂಡಿ ತಿನ್ನಬೇಕಿದ್ರೆ. ಅವ್ರು ಕೆಲಸದವರು ಬಂದ್ರೆ ಇವತ್ತು ಬಂದಿದ್ದು ಲೇಟು ನಮ್ಮ ಮನೆಯವರು, ಒಂಬತ್ತು ಮುಕ್ಕಾಲು ಮೇಲಾಗಿತ್ತು. ಯಾಕೆಂದರೆ ಇವತ್ತು ಕೆಲಸದವ್ರು ಯಾಕೆ ಬಂದಿದ್ರು ಅಂದರೆ, ಈಗೆಲ್ಲ ಪೈಪ್ ಲೈನ್ ಸರಿ ಮಾಡಬೇಕಲ್ಲ, ನೀರು ನೀರೆಲ್ಲ ಬಿಡೋ ಟೈಮಲ್ಲ ಇನ್ನೂ, ಹಾಗಾಗಿ ಪೈಪ್ ಒಂದಿಷ್ಟು ಇಲ್ಲಿ ಮನೇಲಿತ್ತು, ಅದೊಂದಿಷ್ಟು ಕೊಟ್ಟು ಕಳಿಸಿದ್ರು. ಹಾಗೆ ಈಗ ಅಂಗಡೀಲಿ ಕೂಡ ಕೊಡ್ಸ್ ಕೊಡಿಸ್ತೀನಿ ಅಂತ ಅವ್ರು ಹಾಗೆ ಹೋದರು. ನಾವು ತಿಂಡಿ ತಿಂದಾಗ ಹತ್ತು ಕಾಲಾಗಿತ್ತು. ನಾನು ಹಾಗೆ ಕೆಲಸದವ್ರಿಗೆ ಟೀ ಒಂದು ಮಾಡಿಕೊಟ್ಟೆ. ಅವ್ರು ತಿಂಡಿ ತಿಂದು ಬಂದಿದ್ರಂತೆ. ಕೇಳಿದೆ ತಿಂಡಿ ತಿಂಡಿ ತಿಂದು ಬರದೇ ಇದ್ದರು ನನ್ನ ಹತ್ರ ಏನೂ ತಿಂಡಿನೂ ಇರಲಿಲ್ಲ ಇವತ್ತು. ನಾನು ರಾಗಿ ರೊಟ್ಟಿ ಒಂದು ಸ್ವಲ್ಪ ಮಾಡಿದ್ದಲ್ಲ, ಹಾಗಾಗಿ ಹಂಗೆ ತಿಂತೀನಿ ಅಂದರೆ ಉಪ್ಪಿಟ್ಟು ಏನಾದರೂ ಮಾಡಿಕೊಡ್ತಿದ್ದೆ, ತಿಂಡಿಗೇನು ಮಾಡ್ಕೊಡೋಕ್ಕೇನು ಹೆದರ್ತಿರಲಿಲ್ಲ. ಆದರೆ ತಿಂಡಿ ಆಗಿದೆ ಅಂತ ಹೇಳಿದ್ರು ಅವರೂ. ಹಾಗಾಗಿ ಅವರು ನಮ್ಮನೆಯವರು ಈಗ ಹತ್ತು ಕಾಲ ಆಯಿತು, ಅವರು ಹೋದ ಸಾರಿ ಹತ್ತುವರೆಗೆ ಹೋದರು ಅವರೂ. ನಾನು ಹಾಲು ಕಾಯ್ತಾ ಇತ್ತಲ್ಲ, ಈಗ ಟೈಮ್ ಹತ್ತುವರೆ ಆಗಿದೆ, ವೀಡಿಯೋ ಪಬ್ಲಿಷ್ ಮಾಡಬೇಕಾಗಿತ್ತು. ತಲೆಗೆ ಒಂಚೂರು ಎಣ್ಣೆ ಹಚ್ಕೊಂಡು ಹಾಗೆ ವೀಡಿಯೋ ಪಬ್ಲಿಷ್ ಮಾಡೋಣ ಅಂತ ಬಂದು ಕೂತ್ಕೊಂಡೆ. ನನಗೆ ಹಾಲು ಕಾಯ್ತಾ ಉಕ್ಕುತ್ತಾ ಇತ್ತಲ್ವ, ಆವಾಗ ಘಮ ಘಮ ಅಂತ ಇತ್ತು. ನನಗೂ ಅನಿಸಿತ್ತು ಕಾಫಿ ಕುಡಿಯೋಣ ಅಂತ ಅನಿಸಿತ್ತು. ನಮ್ಮ ಮನೆಯವರು ನಮ್ಮ ಮನೆಯವ್ರಿಗೂ ಅನಿಸಿತ್ತಂತೆ ಪಾಪ. ಆಮೇಲೆ ನಾನು ಹೊರಗಡೆ ಹೋದ್ಮೇಲೆ ಕೇಳಿದೆ ಅವ್ರನ್ನ, ಕಾಫಿ ಕುಡಿಯೋಣ ಅಂತ. ನಾನೇ ಬಾಯಿ ಬಿಟ್ಟು, ಇಲ್ಲ ನಂಗೆ ಅಡುಗೆ ಮನೇಲೇ ಹಂಗೆ ಅನಿಸಿತ್ತು ನನಗೆ, ನಾನು ಪಾತ್ರೆ ತೊಳಿತಾ ಇದ್ದೆ ಒಂದು ಸ್ವಲ್ಪ ಅನಿಸಿತ್ತು, ನಾನು ಮತ್ತೆ ನಂಗೆ ಇವತ್ತು ಟೈಮ್ ಇಲ್ಲ ಹಾಗಾಗಿ ಬೇಡ ಅಂತೇಳಿ ಹಾಗೆ ಹೋದರು. ಯಾಕಂದ್ರೆ ಇಬ್ಬರಿಗೂ ನಾನು ಚಪಾತಿ ಮಾಡಿಕೊಂಡು ಏನಾದರೂ ಒಂದು ಪಾಟ್ ರೈಸ್ ಥರ ಮಾಡ್ಕೊಳ್ಳೋಣ ಅಂತ ಇವತ್ತು ಒಂದು ಸ್ವಲ್ಪ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ.
ಒಂದು ಎರಡು ಟೊಮೆಟೊ ಹಾಕಿದ್ದೀನಿ ರುಬ್ಬೋದಕ್ಕೆ. ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಒಂದು ಚಮಚದಷ್ಟು ಕೊತ್ತಂಬರಿ, ಒಂದು ಅರ್ಧ ಚಮಚದಷ್ಟು ಸೋಂಪಿನ ಕಾಳು, ಹಾಗೆ ಒಂಚೂರು ಜೀರಿಗೆ ಹಾಕಿದ್ದೀನಿ. ಹಾಗೆಯೇ ಒಂದು ಚಮಚದಷ್ಟು ಗಸಗಸೆ ಹಾಕಿದ್ದೀನಿ, ಒಣಮೆಣ್ಸು ಹಾಕಿದ್ದೀನಿ. ಹಸಿಮೆಣ್ಸು ಹಾಕ್ಬೇಡಿ, ಒಣಮೆಣ್ಸು ಹಾಕಿ ಒಂದು ಮೂರರಿಂದ ನಾಲ್ಕು ಹಾಕಿ, ಎಷ್ಟು ಖಾರ ಆಗುತ್ತೋ ಅಷ್ಟು. ಹಾಗೆಯೇ ಸ್ವಲ್ಪ ಪುದೀನ ಕೂಡ ಹಾಕೋಣ ಅಂತ ಹೇಳಿ ಪುದೀನ ಕೂಡ ಹಾಕ್ತಾಯಿದ್ದೀನಿ. ಇದು ನಿಮ್ಮ ಮನೇಲಿ ಏನಾದರೂ ತರಕಾರಿ ಇಲ್ಲ ಅಂದರೆ ಈ ಐಡಿಯಾ ಮಾಡಿ ಸೂಪರಾಗಿ ಆಗುತ್ತೆ. ನನ್ನ ಹತ್ರ ತರಕಾರಿ ಇತ್ತು, ಆದರೂ ನನಗೆ ಯಾಕೋ ನಾನು ಯಾವಾಗಲೂ ಟೊಮೆಟೊ ಏನದು ಇದನ್ನು ಮಾಡ್ತೀನಿ ಗೊತ್ತಾ, ಬಿರಿಯಾನಿ. ಇವತ್ತು ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಆ ಥರ ಮಾಡ್ತಾಯಿದ್ದೀನಿ. ಒಂದೇ ಒಂದು ಕಪ್ಪಷ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ಹೋಲ್ ಮಸಾಲ ಇಟ್ಕೊಂಡಿದ್ದೀನಿ, ಲವಂಗ, ಚಕ್ಕೆ, ಆಮೇಲೆ ಪಲಾವ್ ಎಲೆ, ಆಮೇಲೆ ಚಕ್ರ ಮೊಗ್ಗು ಅದೆಲ್ಲ ಇಟ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ದೀನಿ. ಅದೆಲ್ಲದನ್ನು ಈಗ ಹಾಕಿಬಿಟ್ಟು ಚೆನ್ನಾಗಿ ಹುರಿದು ಒಂದು ಸ್ವಲ್ಪ ಟೊಮೆಟೊ ಹಾಗೆ ಈರುಳ್ಳಿ ಮತ್ತು ಪುದೀನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಬಟಾಣಿ ಹಾಕಿ, ಈಗ ಹಸಿ ಬಟಾಣಿ ಸಿಗುತ್ತಲ್ವ, ಆ ಹಸಿ ಬಟಾಣಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಯಾವುದೇ ರೀತಿಯಾಗಿರೋ ವೆಜಿಟೇಬಲ್ಸ್ನ ಹಾಕ್ತಾಯಿಲ್ಲ, ಬರೀ ಟೊಮೆಟೊ ಮಾತ್ರ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಈ ಟೈಮಲ್ಲಿ ಒಂದೆರಡು ಹಸಿಮೆಣಸನ್ನ ಸಿಗದು ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ನಾನು ತುಂಬ ಖಾರ ಮಾಡೋದು ಬೇಡ ಅಂತೇಳಿ ಹೀಗೆ ಮಾಡ್ತಾಯಿದ್ದೀನಿ. ಆ ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಅದಕ್ಕೆ ಪುದೀನನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊತೀನಿ. ರುಬ್ಬೋದಕ್ಕೆ ಹಾಕಬೇಡಿ ಪುದೀನ ಮತ್ತು ಇದನ್ನು, ಅದೊಂಥರ ಬಿರಿಯಾನಿ ಥರ ಆಗಿಬಿಡುತ್ತೆ. ಈ ಥರ ಹಾಕಿ ಮೇಲೆ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಹಾಕಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಈ ಥರ ನೀವು ಮಾಡಿಕೊಡಿ ಮಕ್ಕಳಿಗೆ ಲಂಚ್ ಬಾಕ್ಸಿಗಂತೂ ಸೂಪರಾಗಿರುತ್ತೆ. ತುಂಬ ಈಸಿ ಕೂಡ. ಮತ್ತು ಮತ್ತು ದಿನ ಒಂದು ಅನ್ನ ಸಾರು ಊಟ ಮಾಡಿ ಒಂದೊಂದು ಸಲ ಬೇಜಾರಾದಾಗ ಏನಾದರೂ ಮಾಡ್ಕೋಬೇಕು ಅನಿಸಿದಾಗ ಇದು ಒಂದು ಪಾಟ್ ರೆಸಿಪಿ ಈಸಿ ಕೂಡ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಆನಂತರ ನಾನು ರುಬ್ಬಿರೋ ಮಿಶ್ರಣನ ಅದಕ್ಕೆ ಹಾಕಿ ಅದು ಪೂರ್ತಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಅದನ್ನು ನಾನು ಹುರ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಚೂರೇ ಚೂರು ಅಚ್ಕಾರದ ಪುಡಿ ಹಾಕಿದ್ದೀನಿ, ಅರ್ಶಿನದ ಪುಡಿ, ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ಎಣ್ಣೆ ಅಂಶ ಬಿಡಬೇಕು. ಬಿಟ್ಟ ನಂತರ ಇದಕ್ಕೆ ಅಕ್ಕಿ ಹಾಕಿ ಬಾಸ್ಮತಿ ರೈಸಲ್ಲಿ ಮಾಡಿ ಚೆನ್ನಾಗಾಗುತ್ತೆ. ಆನಂತರ ಒಂದಕ್ಕೆ ಎರಡರಷ್ಟು ನೀರು ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಸಾಕು. ನಾನು ಒಂದೇ ಕಪ್ ಮಾಡಿದ್ದೆ ಅಲ್ಲ, ಸ್ವಲ್ಪ ನನಗೆ ನೀರು ನೀರು ಥರ ಅನ್ನಿಸ್ತು. ಸ್ವಲ್ಪ ಜಾಸ್ತಿ ಮಾಡಿದ್ರೆ ಆ ಥರ ಆಗೋದಿಲ್ಲ. ಪಲಾವೆಲ್ಲ ಹಾಗೇ ಅಲ್ವಾ, ಸ್ವಲ್ಪ ಮಾಡಿದ್ರೆ ಒಂಥರ ಗಂಜಿ ಗಂಜಿ ಥರ ಉಳಿದು ಬಿಡುತ್ತೆ. ಇದು ಕೂಡ ಹಾಗೆ ಆಯಿತು ನಾನು ಮಾಡಿರೋದನ್ನು. ಟೊಮೆಟೊ ಬಾತ್ ಅಥವಾ ಟೊಮೆಟೊ ರೈಸ್ ಏನಾರು ಅನ್ಬೋದು. ನನಗೆ ಇದನ್ನು ಮಾಡಿದಾಗೆಲ್ಲ ನನ್ನ ಕಾಲೇಜ್ ಡೇಸ್ ನೆನಪಾಗುತ್ತೆ. ನಮ್ಮ ಕ್ಲಾಸಲ್ಲಿ ಒಬ್ಬಳು ವೀಣಾ ಅಂತ ಇದ್ಲು, ಅವಳು ಮಾಡ್ಕೊಂಡು ಬರೋಳು ಟೊಮೆಟೊ ಬಾತನ್ನ. ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ನಾನು ನಿಜವಾಗ್ಲೂ ನಾನು ತಿಂದೇ ಇಲ್ಲ ಆಮೇಲೆ ಆ ಥರದ್ದು. ಆಮೇಲೆ ಒಬ್ಬಳು ಮೊಸರನ್ನ ಮಾಡ್ಕೊಬರ್ತಾಯಿದ್ಲು ವಿದ್ಯಾ ಅಂತ. ಏನೂ ಇಲ್ಲ, ಬರೀ ಮೊಸರು ಅನ್ನ ಒಂದು ಮಿಡಿ ಉಪ್ಪಿನಕಾಯಿ ತರ್ತಾಯಿದ್ಲು. ನಂಗೆ ಯಾವಾಗಲಾದರೂ ಮೊಸರನ್ನ ಊಟ ಮಾಡಬೇಕಿದ್ರೆ ಇಲ್ಲ ಈ ಥರ ಮಾಡಿದಾಗ ನನಗೆ ಒಂಥರ ಕಾಲೇಜ್ ಡೇಸು ನೆನಪಾಗುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಇವತ್ತು ಅಡುಗೆ ನಂದು ಲೇಟ್ ಆಯಿತು, ಯಾಕಂದರೆ ಸ್ವಲ್ಪ ಮಾಡ್ತಾಯಿದ್ದೆ ಅಲ್ಲ, ಹಾಗಾಗಿ ಇವತ್ತು
ಮಂಡೇ ಆಗಿತ್ತು. ನಮ್ಮೂರಲ್ಲಿ ಸಂತೆ ನಡೆಯುತ್ತೆ. ಇವರೇನು ಸಂತೆಗೆ ಹೋಗಲ್ಲ ಇವಾಗ, ಅಲ್ಲಿ ಅಂಗಡಿಲೇ ತೊಗೊಂಬರ್ತಾರೆ. ನಾವೇನಾದ್ರು ಸಂತೆಗೆ ಹೋಗೋದಿದ್ದರೆ ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ಹೋಗೋದು, ಬಿಸಿಲೆಲ್ಲ ಇಳಿಸ್ಕೊಂಡು ಹೋಗೋದು. ಅವಾಗೆಲ್ಲ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಬರೋದಕ್ಕೆ ಹೋಗ್ತಿದ್ದೆಲ್ಲ ನಾಲ್ಕು ಕಾಲಿಗೆ. ಆವಾಗ ನಾನು ಮೂರು ಮುಕ್ಕಾಲಿಗೆ ಹೋಗಿ ಸಂತೆ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬರ್ತಾಯಿದ್ದೆ. ಅದೆಲ್ಲ ಒಂಥರ ಗತಕಾಲ, ಗತವೈಭವ ಥರ. ಇವಾಗಂತೂ ಮನೆಯಿಂದ ಒಂದೊಂದು ದಿನ ಹೊರಗೆ ಹೋಗಿರಲ್ಲ ನಾನು. ಮನೆಯಿಂದ ಸಹ ಇಲ್ಲಿ ಸಾರಿ ಮನೆಯಿಂದ ಹೊರಗೆ ಹೋಗ್ತೀನಿ, ಗೇಟಿಂದನೇ ಒಂದೊಂದು ದಿನ ಹೊರಗೆ ಹೋಗಿರಲ್ಲ ನಾನು. ಹಾಗೆ ಇವತ್ತು ಅಡುಗೆ ಕೂಡ ಲೇಟ್ ಆಗಿತ್ತಲ್ವ, ಈಗ ನಮ್ಮನೆಯವ್ರು ಬಂದ ತಕ್ಷಣ ಅವರು ತಿಂಡಿ ತಿನ್ನೋ ಊಟ ಮಾಡೋಣವಾ ಅಂದರು. ಅದಕ್ಕೆ ಈಗ ಚಪಾತಿನೂ ಕೂಡ ಬೇಯಿಸ್ತಾ ಇದ್ದೀನಿ. ಹಾಗೆಯೇ ಟೊಮೆಟೊ ರೈಸ್ ಹೇಗಾಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈ ಪಲ್ಯ ಜೊತೆ ಚಪಾತಿ ತುಂಬ ಚೆನ್ನಾಗಿ ಹೋಗುತ್ತೆ ನೋಡಿ. ಸ್ವಲ್ಪ ನೀರು ನೀರು ಥರ ಆಯಿತು. ಆಮೇಲೆ ನಾನು ಏನು ಮಾಡಿದೆ ಅಂದರೆ ಸಣ್ಣ ಉರಿ ಮಾಡಿ ಒಲೆ ಮೇಲೇ ಇಟ್ಟೆ. ಹಾಗಿಟ್ರೂ ಅದಷ್ಟು ಚೆನ್ನಾಗಿ ಆಗಲಿಲ್ಲ. ಅದೇ ಅಕ್ಕಿ ಒಂದೇ ಕಪ್ಪಿತ್ತಲ್ವ, ಹಾಗಾಗಿ ಸ್ವಲ್ಪ ಆ ಥರ ಆಯಿತು. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.